Hi guys, welcome back my YouTube channel. ಇನ್ನು ಯಾರು ನಮ್ಮ ಪೇಜ್ನ ಫಾಲೋ ಮಾಡಿಲ್ಲ, ಈಗ ಬೇಗ ಬೇಗ ಫಾಲೋ ಮಾಡ್ಕೊಳ್ಳಿ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಎಲ್ಲರಿಗೂ ಮೊದಲದಾಗೆ ಹ್ಯಾಪಿ ಶಿವರಾತ್ರಿ. ಸೊ ಈಗ ತಾನೇ ಎದ್ದೆ ನಾನು, ಅಷ್ಟೊತ್ತಿಗೆ ಎದ್ದಿದೆ. ಒಂದು ವ್ಲಾಗ್ ಏನಪ್ಪ ಅಂದರೆ, ನಾವು ಏನೇನು ಮಾಡ್ತೀವಿ ಬತ್ತು ಎಲ್ಲೆಲ್ಲಿ ಹೋಗ್ತೀವಿ ಅಂತ ಅಂದ್ಬಿಟ್ಟು ಎಲ್ಲನೂ ನಾವು ಕ್ಯಾಪ್ಚರ್ ಮಾಡಿ ನಾವು ವಿಡಿಯೋ ಮಾಡಿ ಪೋಸ್ಟ್ ಮಾಡ್ತೀವಿ. ಸೊ ಹಾಗಾಗಿ ನೋಡಿ, ಬೆಳಗ್ಗೆನೇ ಎತ್ತಿ ನನ್ನ ಹೆಂಡತಿ ಏನೇನು ಮಾಡಿದಾಳೆ ಅಂತ ತೋರಿಸ್ತೇನೆ. ಫಸ್ಟು ನೀಟಾಗಿ ವಾರ ಮಾಡಿ ದೀಪ ಹಚ್ಚಿ ಇದ್ ಮಾಡಿದಾಳೆ. ಮನೆಯೆಲ್ಲ ನೀಟಾಗಿ ಗುಡಿಸಿದಾಳೆ. ಅಡುಗೆ ಮನೆ ತುಂಬಾ ಎಲ್ಲ ಪಾಪ ಎಲ್ಲ ಎತ್ತಿ ಬೆಳಗ್ಗೆನೆ ಕ್ಲೀನ್ ಮಾಡೋಳೆ. ತುಂಬಾ ಖುಷಿಯಾಗುತ್ತೆ ನೋಡಿ. ಎತ್ತಿ ಈಚೆ ಬಂದಷ್ಟೇ ಬ್ಯೂಟಿಫುಲ್ ರಂಗೋಲಿ ಬಿಟ್ಟವಳೆ ನೋಡಿ, ರಂಗೋಲಿ. ಈಗ ಪಾಪ ಅವಳು ಗೊತ್ತಿಲ್ಲ ಅಷ್ಟು ಇದು ಮಾಡೋಳೆ. ಸೊ ನಾವು ಅದನ್ನು ಆಡ್ಕೋಬಾರ್ದು. ಅದಾದಮೇಲೆ ಇಷ್ಟು ಬಟ್ಟೆ ಒಗೆದಾಳೆ ಪಾಪ. ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕಾದಲ್ಲ. ಅವಳು ಕೆಲಸ ಮಾಡಿ ಸುಸ್ತಾಗಿರ್ತಾಳೆ, ಅದಕ್ಕೆ ಹೋಗಿ ನಾನು ಕಾಫಿ ಕುಡಿಬೇಕು. ಸೊ ಹಂಗೆ ಹೋಗಿ ಒಂದು ಅರ್ಧ ಲೀಟ್ರ್ ಹಾಲು ಎತ್ಕೊಂಡು ಬರ್ತೀನಿ. ಹಬ್ಬ ಹಬ್ಬ ಅಂದರೆ ಏರಿಯಾ ನೋಡೋಕ್ಕೆ ಒಂಥರ ಕಳೆ, ತುಂಬಾನೇ ಎಲ್ಲ ಕಡೆ ನಾವು ರಂಗೋಲಿ ಅದು ಇದು ಅಂತ ನೋಡ್ಬಿಟ್ಟಿರ್ತಾರೆ. ಏರಿಯಾಗಳು ನೋಡೋಕೆ ಒಂಥರ ಕಳೆ ಹಬ್ಬ ಇದ್ರೆ. ತಗೊಂಡು ಹೋಗ್ತಾ ಇದ್ದೀನಿ ಬ್ರೂ ಮತ್ತೆ ಹಾಲು. ಅವಳು ಈಗ ತಾನೇ ಹಾಲು ತಗೊಬಂದು ಕೊಟ್ಟೆ, ಕಾಯಿಸ್ತಾ ಇದ್ದಾಳೆ. ಹಾಯ್ ಮಾಡ್ಬಿಡಪ್ಪ, ಅಪ್ಪ ನಾನು ನೋಡಿ ಹೆಂಗಿದ್ದೀನಿ.
ಹಾಯ್
ಹ್ಮ್ ಹ್ಮ್
ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ.
ಹ್ಮ್
ಇತ್ತೀಚೆಗೆ ನಾನಂತೂ ವ್ಲಾಗ್ ಮಾಡೋದೇ ಮರ್ತೋಗಿದ್ದೀನಿ ಗೈಸ್, because Kiran vlog ಚೆನ್ನಾಗಿ ಬರ್ತಾ ಇದೆ.
ಏ ನಮ್ಮ ತಲೆನೇ ಇಲ್ಲಪ್ಪ.
ಅದಕ್ಕೆ ಅದಕ್ಕೆ ನಾನು ನಾನು ವ್ಲಾಗ್ ಮಾಡಲ್ಲ ಇನ್ನು, ನೀನೇನೆ ಕಂಟಿನ್ಯೂ ಮಾಡು ಅಂತ ಹೇಳಿದ್ದೀನಿ. ಹಂಗಂತ ಮಾಡಲ್ಲ ಅಂತಲ್ಲ, ಮಾಡ್ತೀನಿ. ನಾನು ಚೆರಿಮಾನ್ ನೋಡ್ಕೊಳ್ಳೋದ್ರಲ್ಲಿ ಸ್ವಲ್ಪ ಬ್ಯುಸಿ ಇದ್ದೀನಿ. ಅಂದ್ರೂ ಸ್ವಲ್ಪ ಮಾಡಿ ಇಟ್ಟಿದ್ದೀನಿ, ನೆಕ್ಸ್ಟ್ ಅಪ್ಕಮಿಂಗ್ ಅಪ್ಲೋಡ್ ಮಾಡ್ತೀನಿ.
<laughs>
ಸೊ ಎಲ್ಲರೂ ಶಿವರಾತ್ರಿ ಹಬ್ಬನ ಚೆನ್ನಾಗಿ ಆಚರಣೆ ಮಾಡಿ, ಹಾಗೇನೆ ಎಲ್ಲರಿಗೂ ಒಳ್ಳೇದಾಗ್ಲಿ, ನಮಗೆ ಕೆಟ್ಟದ್ ಬಯಸೋರ್ಗು ಒಳ್ಳೇದಾಗ್ಲಿ.
ನಮ್ಗೆ ಯಾರು ಕೆಟ್ಟನ್ನ ಬಯಸಲ್ಲ.
ಬಯಸ್ ಬಯಸೋರಿದ್ರೆ
ಸೊ ಬಯಸೋರ್ಗೆ ಅದನ್ನ ನಾವೇನು ಮಾಡಕ್ಕಾಗಲ್ಲ, ಎಲ್ಲ ದೇವ್ರ ಶಿವ ನೋಡ್ಕೊಂತಾರೆ ಅಷ್ಟೇ.
ಅಷ್ಟೇನೆ. ಓಕೆ ಗೈಸ್, ನೆಕ್ಸ್ಟ್ ಸಿಗ್ತೀನಿ.
ಹ್ಮ್ ಈಗ ಇವಾಗ ಕಾಫಿ ಗಿಫಿ ಕುಡ್ಕೊಂಡು ನಾನು ಫ್ರೆಶ್ ಫ್ರೆಶ್ ಅಪ್ ಆಗಕ್ಕೆ ಹೋಗ್ತೀನಿ.
ಆ ಎರಡು ಗಂಟೆಲೂ ಬಿಟ್ಟಿಲ್ಲ, ಆ ಎರಡು ಗಂಟೆಲೂ ಕಾಫಿ ಕೊಡ್ಸ್ಬಿಟ್ರಂತ್ರೆ. ಎಲ್ಲರೂ ಜಾಗರಣ ಅವ್ರೆ ಬಾ ಅಂತ ಅನ್ಬಿಟ್ಟು.
ಇಲ್ಲ ಇಲ್ಲ, ನಂಗೆ ಒಂಚೂರು ನಿದ್ದೆನೆ ಬರ್ತಾ ಇರ್ಲಿಲ್ಲ. ನಾನು ನಾನು ಡೇನು ನಿದ್ದೆ ಮಾಡಿಲ್ಲ ಆಕ್ಚುಲಿ, ಬಟ್ ಒಂಚೂರು ನಿದ್ದೆ ಬರ್ತಾ ಇರ್ಲಿಲ್ಲ. ಫೋನ್ ನೋಡಿ ನೋಡಿ ಸಾಕಾಗೋಯ್ತು.
ಕೊನೆಗೆ ಯಾರು ಸಿಕ್ಕಿಲ್ಲ. ಇನ್ನ ಆಮೇಲೆ ಇನ್ನ ನಾವೇ ತಾನೆ ಗಂಡಿರ ಬಲಿ, ಇನ್ನೇನ್ ಮಾಡಕ್ಕಾಗಲ್ಲ.
ಇಲ್ಲ, ನಾನು ಎದ್ದೇಳು ಕಾಫಿ ಕಾಯಿಸ್ಕೊಡ್ತೀನಿ ಕುಡಿ ಅಂತ, ನೀನ್ ಬೇಕಾದ್ರೆ ಕುಡಿ, ನನಗ್ ಬೇಡ ಅಂತ ಅಂದ್ರು.
ತುಂಬಾ ಚೆನ್ನಾಗ್ ಮಾಡಿದ್ಲು ಆದ್ರೂ ಕಾಫಿ
ಅಲ್ವಾ, ಚೆನ್ನಾಗಿದೆ, ಒಂಥರ ಟೇಸ್ಟ್ ಇತ್ತು. ಆಮೇಲೆ ಆಚೆ ಕಡೆ ಕುತ್ಕೊಂಡು ಎರಡ್ ಗಂಟೆ ಆಗಿತ್ತು, ಮಿಡ್ ನೈಟ್ ಎರಡ್ ಗಂಟೆ.
ಹ್ಮ್ ಎರಡು
ಆಚೆ ಕಡೆ ಕುತ್ಕೊಂಡು ಸ್ವಲ್ಪ ಮಾತಾಡ್ಕೊಂಡು ಕಾಫಿ ಕುಡ್ಕೊಂಡು ಬಂದ್ ಮಲ್ಕೊಂಡ್ವಿ. ಅದಾದ್ಮೇಲೆನು ನಿದ್ದೆ ಬಂದಿಲ್ಲ. ಆ ಹೆಂಗೋ ಆ ಕಡೆ ಈ ಕಡೆ ಓಡಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ತ್ರೀ ಓ ಕ್ಲಾಕ್ ಮಲ್ಕೊಂಡೆ. ವಿತ್ ಇನ್ ಆಮೇಲೆ ಒಂದ್ ತ್ರೀ ಅವರ್ಸ್ ನಿದ್ದೆ ಮಾಡಿದೆ, ಸಿಕ್ಸ್ಗೆ ಎದ್ದೆ.
ಹ್ಮ್ ಸರಿಮ್ಮ.
ಇಲ್ಲ ಆಯ್ತು. ಸೊ ಗಾಯ್ಸ್, ನಮ್ ಚೆರಿಮಾ ನನ್ ತರನೇ ಬೇಕಂತೆ ಅವಳಿಗೂನು, ಅದಕ್ಕೆ ಹೆಂಗ ಹಾಕೊಂಡಿದ್ದೆ. ಸೊ ಇವಾಗ ಅವಳಿಗೆ ರೆಡಿ ಮಾಡಿ, ಆ, ಕಿರಣ್ ರೆಡಿ ಆಗಿ, ಹಾಗೇನೆ ನಾನು ರೆಡಿಯಾಗಿ ನಾವಿವಾಗ ಟೆಂಪಲ್ಗೆ ಹೋಗ್ಬೇಕು. ಸೊ ಯಾವ ಟೆಂಪಲ್ ಏನು ಅಂತ ಹೇಳ್ತೀನಿ, ರೆಡಿ ಆಗಿ ಆದ್ಮೇಲೆ ಹೇಳ್ತೀನಿ.
ಈಗ ನಾನು ನನ್ನ ಮಗಳು ಸ್ನಾನ ಮಾಡ್ಕೊಂಡೆ ಹಂಗೆ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದು ಇವಾಗ ದೇವ್ರಿಗೆ ನಾವು ಕೈ ಮುಗ್ದು ಇವತ್ತಿನ ದಿನಾನ ಸ್ಟಾರ್ಟ್ ಮಾಡ್ತೀವಿ.
ಹ್ಮ್ ಹ್ಮ್
ಅಲ್ವಾ? ಸ್ವಾಮಿ ಕಾಪಾಡು.
ಕೈ ಮುಗಿ ನೀನು ಚರಿ,
ಕೈ ಮುಗಿ ಮಾಡು, ಕೈ ಮುಗಿಬಿಡು, ಅಲ್ಲಿ ಕೈ ಮುಗಿ. ಸ್ವಾಮಿ ಕಾಪಾಡು ಸ್ವಾಮಿ, ಒಳ್ದಾಗ್ಲಿ. ಹಾ ಅಂತ ಸ್ವಾಮಿ ಮಾಡು ಸ್ವಾಮಿ ಇಲ್ಲ
ಸ್ವಾಮಿ ಮಾಡ್ಬಿಡು, ಓಕೆನಾ?
ಮುತ್ಕೊಟ್ಬಿಡು. ಹ್ಮ್ ಮಾಮಿ. ಹ್ಮ್ ಕೈ ಮುತ್ಕೊಟ್ಬಿಡು. ಹ್ಮ್ ಹ್ಮ್ ಚಪ್ಪಲಿ ಹಾಕೊಂಡು ಈಗ ಮೇಲ್ಗಡೆ ಹೋಗಿ ಬಟ್ಟೆ ಗಿಟ್ಟೆ ಒಣಗ ಹಾಕ್ಬಿಟ್ಟು ಅಲ್ವಮ್ಮ ಮಗಳ ಹಂಗೆ ಬರೋಣ, ಸರಿನಾ? ಫೈನಲ್ ಆಗಿ ಇವಾಗ ಮನೆಯಿಂದ ಹೊರಟು. ಇದೇನೇ ಕಪ್ಪು? ಹಾ, ಏನಕ್ಕೆ ಸಪ್ಪಗಿದೆ? ಹೊಡೆದಾಕ್ತೀನಿ ನಿನ್ನ. ಆಯ್ತು ಬಿಡು. ಈಗ ಇನ್ನೇನು ಹೋಗ್ತಾ ಇದೀವಿ ಇವಾಗ. ತುಂಬಾ ಬಿಸಿಲು ಅಯ್ಯಪ್ಪ, ಅದಕ್ಕೆ ಛತ್ರಿ ಇಸ್ಕೊಂಡು, ಛತ್ರಿ ಇಲ್ಲಂತೂ ಆಗೋದೇ ಇಲ್ಲ. ಇನ್ನಂತೂ ಇನ್ನ ಆ ಊರಿಗೆ ಹೋಗೋ ಅಷ್ಟರಲ್ಲಿ ಇನ್ನ ಅರ್ಧ ಚೆರಿಮ ನಿದ್ದೆ ಮಾಡ್ಬಿಟ್ಟಿರ್ತಾಳೆ. ಸೊ ಬನ್ನಿ ಮುಂದೆ ಇನ್ನೊಂದು ಇನ್ನೂ ತುಂಬಾ ಐತೆ ನೋಡೋದು, ಹೋಗೋಣ. ಏನಂತೀಯಪ್ಪ? ನಾ
ಹಾ ಸರಿ.
ನೋಡಿಲ್ಲ, ಏನ್ ಏನಕ್ಕೆ ಮಕ ಹೆಂಗ್ ಮಾಡ್ಕೊಂಡಿದ್ಯಾ? ಹಾ ಸರಿಮಾ, ಈ ರೋಡಿಗೆ ಬತ್ತು ಅಂದ್ರೆ ಎಷ್ಟೇ ಬಿಸಿಲಿದ್ರು ತಣ್ಣಗಾಗ್ಬಿಡ್ತದೆ. ಯಾಕೆಂದ್ರೆ ಅಷ್ಟು ಕೋಲ್ಡ್ ಕ್ಲೈಮೇಟ್ ಇರುತ್ತೆ. ಈ ನೋಡಿ ಇವತ್ತು ಎಷ್ಟು ಬಿಸಿಲು, ಈ ರೋಡಿಗೆ ಬನ್ನಿ. ಈ ರೋಡ್ ಅಂತ ಅನ್ಬಿಟ್ಟು, ಈ ರೋಡ್ ನೋಡಿದಷ್ಟೇ ಕಮೆಂಟ್ ಮಾಡಿ ಯಾವ ರೋಡ್ ಅಂತ ಅನ್ಬಿಟ್ಟು, ಓಕೆನಾ? ಅಷ್ಟೇ ತುಂಬಾನೇ ಕೋಲ್ಡ್ ಆಗಿರುತ್ತೆ, ಓಕೆನಾ? ಯಾವ ರೋಡ್ ಅಂತ ಕಮೆಂಟ್ ಮಾಡಿ. ಫೈನಲ್ ಆಗಿ ಇನ್ನೇನು ಅರ್ಧ ಅರ್ಧ ರೀಚ್ ಆಗಿದೀವಿ, ಇನ್ನೊಂದ್ ಸ್ವಲ್ಪ ರೀಚ್ ಆಗ್ಬೇಕು.
ಎಲ್ಗೋಗ್ತಿದೀವಿ ಅಂತ
ಇಲ್ಲಿ ನೀನ್ ಹೇಳ್ಬೇಕದು, ನೀನೇ ಹೇಳ್ತೀನಿ ಅಂದಿದ್ದಲ್ವಾ?
ಗಾಯ್ಸ್, ನಾವು ನಂಜನಗೂಡು ಟೆಂಪಲ್ ಹೋಗ್ತಾ ಇದೀವಿ.
ನಂಜನಗೂಡ್ಗೆ ಹೋಗ್ತಿದೀವಿ ಇವತ್ತು ಶಿವರಾತ್ರಿ ಅಲ್ವಾ, ಅದಕ್ಕೆ ಎಲ್ಲಾರ ಲಾಂಗ್ ಡ್ರೈವ್ ಕರ್ಕೊಂಡು ಹೋಗೋ ಅಂದ್ಲು, ಅದಕ್ಕೋಸ್ಕರ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ಹಂಗ ಚೆರಿಮ ಲಾಸ್ಟ್ ನಾವು ಅವಳು ಮುಡಿ ಕೊಡುವಾಗ್ಲೇನೆ ಹೋಗಿದಲ್ವಾ, ಸೊ
ಏನ್ ಸಲ ಅನ್ಸಿದೆ.
ನೋಡೋಣ ಬನ್ನಿ. ನೋಡಿ, ಆ ಹಿಂಗಾದ್ರೆ ಸರಿ ಅಲ್ವಾ ಮಗಳೇ? ಹಿಂಗಾದ್ರೆ ಸರಿ ಅಲ್ವಾ? ಇವಳಿಗಿಂತ ಇವರಮ್ಮ ನೋಡಿಲಿ, ಆಹಾ, ಇಬ್ರಿಗೂ ಮಾಡಕ್ ಕೆಲ್ಸ ಇಲ್ಲ. ನಾನು ಕರ್ಕೊ ಬಂದಿರಕ್ ಮಾಡಕ್ ಕೆಲ್ಸ ಇಲ್ಲ ಅಂತ ಅಂತ ಅಂದ್ಬಿಟ್ಟೆನೆ. ಏನ್ ಬಿಸಿಲು ಅಪ್ಪ, ಎವ್ವಿ ಬಿಸಿಲು ಆಗದೇ ಇಲ್ಲ ಗೈಸ್. ಏನಂತಂದ್ರೆ ನಾರ್ಮಲ್ ಟೈಮ್ ಏ ಹಿಡ್ಕೊಪ್ಪು. ಫೈನಲಾಗಿ ದೇವಸ್ಥಾನಕ್ಕೆ ಬಂದು ರೀಚ್ ಆದೋ. ಸೊ ಇಲ್ಲಂತೂ ಫುಲ್ ರಶ್ಶು, ಚೆರಿಮ ಬೇರೆ ಮಲ್ಕೊಬಿಟ್ಟಿದ್ಲು. ಸೊ ಹಂಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬಿಸಿಲು ಬೇರೆ. ಈ ರಶಲ್ಲಂತೂ ಚಪ್ಪಲಿ ಬಿಡೋಕ್ಕಾಗಲ್ಲ, ಯಾಕಂದ್ರೆ ಚಪ್ಪಲಿ ಬಿಟ್ರೆ ಗೊತ್ತಲ್ಲ ದೇವಸ್ಥಾನದಲ್ಲಿ ಏನ್ ಮಾಡ್ತಾರೆ ಅಂತ ಅಲ್ವಪ್ಪ? ಏನು ಹೂವು ಬೇಕಾ?
ಹ್ಮ್
ಹ್ಮ್ ಹಾ
ಬೇಡ.
ಸರಿಮಪ್ಪ, ಐವತ್ತಾ?
ಅಯ್ಯಯ್ಯೋ,
ಯಪ್ಪ ಹೆವಿ ಬಿಸಿಲು ನಮ್ಗಂತೂ. ಹ್ಮ್ ನೋಡಿಲ್ಲಿ ಹಿಂಗೆ ಇದು ಮಾಡ್ತಾರೆ.
ದೇವಸ್ಥಾನದ ಮುಂದೆ,
ಕೊಟ್ರೆ ಅವ್ರ ಹತ್ರ ಎಷ್ಟಿರುತ್ತೆ ಅಷ್ಟನ್ನ ಈಸ್ಕೊಬೇಕು, ಅದನ್ನ ಬಿಟ್ಬಿಟ್ಟು ಆ ಥರ ಎಲ್ಲ ಮಾಡಬಾರ್ದು.
ದೇವಸ್ಥಾನದ ಮುಂದೆ.
ತುಂಬಾನೇ ಕ್ರೌಡ್ ಇದೆ ಒಳಗಡೆ ಅಂತೂ ಹೋಗಕ್ಕಾಗಲ್ಲ, ಯಾಕಂದ್ರೆ ಫುಲ್ ರಶ್ ಇದೆ ನೋಡಿ. ಎಲ್ಲ ಪಾಪ ಅವ್ರು ಎಷ್ಟೊತ್ತಿಂದ ಬಂದಿರೋದು ಗೊತ್ತಿಲ್ಲ.
ಸೊ ಗೈಸ್, ಲಾಸ್ಟ್ ಟೈಮ್ ನಮಗೆ ಕರ್ಕೊ ಬರ್ಲಿಕ್ಕೆ ಆಗಿಲ್ಲ ಚೆರಿನ, ಅಲ್ಲ ಚೆ ಒಳಗಡೆ ಕರ್ಕೊಂಡು ಹೋಗಕ್ಕಾಗಿಲ್ಲ ಚೆರಿಮನ್ನ. ಸೊ ಎಲ್ಲ
ಕಮ್ಮಿ ಮಾಡ್ತಾರೆ ಆ ಥರ ಬಿಸಿಲು,
ಎಲ್ಲ
ಹೆವಿ ಬಿಸಿಲು ಆಗಲ್ಲ.
ಎಲ್ಲ.
ತೀಸ್ಕೊ ಮಗಳೇ ಬಿಡು. ಫೈನಲ್ ಆಗಿ ಈಚೆನೆ ನಿಂತ್ಕೊಂಡು ಇದು ಮಾಡ್ಕೊಂಡು ರಶ್ ಇರೋದ್ರಿಂದ ಹೋಗಕ್ಕಾಗ್ಲಿಲ್ಲ. ಅದಕ್ಕೆ ಅಲ್ಲೇನೆ ಹತ್ರದಲ್ಲೇ ನಿಂತ್ಕೊಂಡು ಪೂಜೆ ಅಲ್ಲೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬಾನೇ ಬಿಸಿಲು, ಇರೋಕ್ಕಾಗಲ್ಲ. ಸೊ ತುಂಬ ಹೆವಿ ಬಿಸಿಲು, ಅದಕ್ಕೇನೆ ಹಂಗೆ ದೇವಸ್ಥಾನ ಕೆಳಗಡೆ ಬರ್ತಾ ಐಸ್ ಕ್ರೀಮ್ ಅಂಗಡಿ ಇತ್ತು. ಅವಳೊಂದು ಚಾಕೋಬಾರ್ ತಗೊಂಡು ನಾನೊಂದು ಮ್ಯಾಂಗೋ ಫ್ಲೇವರ್ ತಗೊಂಡು ಅಚ್ಚುಕಟ್ಟಾಗಿ ಇವಾಗ ತಿನ್ಕೊಂಡು ಆರಾಮಾಗಿ ಈಗ ಒಂದು ಕಡೆ ಒಂದು ಜಾಗಕ್ಕೆ ಹೋಗ್ಬೇಕು. ಅಲ್ಲಿ ಎಲ್ಲರನ್ನ ತೋರಿಸಿ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ, ಓಕೆನಾ? అలాಗೆ ಫೋನ್ ಮಾಡಿದೆ ನನ್ನ ಫ್ರೆಂಡ್ಗೆ, ಅವ್ರ ಲೊಕೇಶನ್ ಕಳಿಸ್ತೀನಿ ಅಂದರು. ಸೊ ಅವಳಿಗೂ ಸ್ವಲ್ಪ ಹಾಲ್ಗಿಲ್ ಕುಡಿಸಿ ಪಾಪುಗೆ, ನಾವು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಇವಾಗ ನಾವು ಈಗ ಹೊರಡ್ತೀವಿ. ಬನ್ನಿ ಹಂಗೆ. ಈಗ ತಾನೇ ಊಟ ಮುಗೀತು. ಒಂದು ಸಣ್ಣದಾಗಿ ಒಂದು ಪ್ರಮೋಷನ್ ಮಾಡಿಕೊಡಿ ಅಂತ ಅಂದಿದ್ರು. ಸೊ ನಾವು ಅದಕ್ಕೋಸ್ಕರ ಸರಿ ಆಯಿತು ಓಕೆ ಅಂದರೆ ಗೊತ್ತಿರೋರೇ ಅಲ್ವಾ, ಒಂದು ಸಣ್ಣದಾಗಿ ಒಂದು ಪ್ರಮೋಷನ್ ಮಾಡ್ದು. ಸೊ ಅಲ್ಲಿ ತುಂಬಾ ಚೆನ್ನಾಗಿತ್ತು ಫುಡ್ ಎಲ್ಲ. ಮತ್ತು ನಾವು ಮೈಸೂರು ಮಸಾಲೆ ಆರ್ಡ್ರ್ ಮಾಡ್ದು, ತುಂಬಾ ಚೆನ್ನಾಗಿತ್ತು. ಹಾಗೆ ಹರ್ಷಿತಾ ವೆಜ್ ಫ್ರೈಡ್ ರೈಸ್ನ ಆರ್ಡ್ರ್ ಮಾಡಿದ್ದು, ತುಂಬಾ ಚೆನ್ನಾಗಿತ್ತು. ಅಂದರೆ ಅಲ್ಲಿದು ಸ್ಪೆಷಲ್ಲು ನಾವು ಕೇಳ್ದೋ, ಸೊ ಖಾಲಿ ಆಗಿತ್ತು ಅಂತಂದ್ರು. ಸೊ ಅದಕ್ಕೋಸ್ಕರ ಅದನ್ನೇ ಆರ್ಡ್ರ್ ಮಾಡ್ದು, ತುಂಬಾ ಚೆನ್ನಾಗಿತ್ತು. ಸೊ ನೀವೇನಾದ್ರು ಈ ಕಡೆ ಸೈಡ್ ಬತ್ತು ಅಂತಂದರೆ ವಿಸಿಟ್ ಮಾಡಲೇಬೇಕು, ಯಾಕಂದರೆ ತುಂಬಾ ಚೆನ್ನಾಗಿದೆ, ಓಕೆನಾ? ಟೇಸ್ಟ್ ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ತಿಳಿಸ್ಕೊಡ್ಬೇಕು ನೀವು, ಸರಿನಾ?
ಹಳ್ಳಿ ವಾತಾವರಣನೇ ಒಂಥರ ಚಂದ ಸಿಟಿಗಿಂತ. ಏನಪ್ಪ ಯಾಕಂದ್ರೆ ಹಳ್ಳಿ ವಾತಾವರಣನೇ ತುಂಬಾನೇ ಚೆನ್ನಾಗಿರುತ್ತೆ ನೋಡಿ. ಎಷ್ಟು ನಿಶಬ್ದವಾಗಿ, ಯಾವ ಟ್ರಾಫಿಕ್ಕು ಅದು ಇದು ಆಳು ಮುಳು ಏನನ್ನೋದಿಲ್ಲ. ಅವ್ರವ್ರ ಮನೆ ಆಯ್ತು, ಅವ್ರವ್ರ ಪಾಡಾಯ್ತು, ಅವ್ರವ್ರ ಹೊಲ ಆಯ್ತು, ಅಚ್ಚುಕಟ್ಟಾಗಿ ಎಲ್ಲರೂ ಚೆನ್ನಾಗಿರ್ತಾರೆ. ಸೊ ಸಿಟಿಲೇ ಸುಮ್ಮನೆ ಗಜ ಗಜ ಏನು ಸೌಂಡು, ಗಾಡಿ ಸೌಂಡು. ಇಲ್ಲಿ ನೋಡಿ ಏನಿಲ್ಲ, ಆರಾಮಾಗಿ ಒಂದು ಮರದ ಕೆಳಗಡೆ ಕುತ್ಕೊಂಡು ಕುರಿ ಮರಿ ಮೇಯಿಸ್ಕೊಂಡು, ಹಸು ಕರ ಎಲ್ಲ ಮೇಯಿಸ್ಕೊಂಡು ಆರಾಮಾಗಿ ಸಂಜೆ ಆಯಿತು ಅಂದರೆ ಎಲ್ಲ ಮನೆಗೆ ಸೇರ್ಕೋತಾರೆ. ಈ ಪಕ್ಷಿಗಳು ಹೆಂಗೆ ಗೂಡಿಗೆ ಸೇರ್ಕೋತವೆ ಹಂಗೆ ಸಂಜೆ ಆಯ್ತು ಅಂದರೆ ಈ ರೈತರು ಎಲ್ಲ ಮನೆ ಒಳಗೆ ಸೇರ್ಕೊಬಿಡ್ತಾರೆ. ಸೊ ತುಂಬಾನೇ ಪೀಸ್ಫುಲ್ ಆಗಿದೆ. ನನಗಂತೂ ತುಂಬಾನೇ ಇಷ್ಟ ಇದೆ. ಬಟ್ ನಂಗೆ ಬಿಸಿಲು, ಸೊ ಆದ್ರೂ ವಾತಾವರಣ ತುಂಬಾನೇ ಚೆನ್ನಾಗಿದೆ. ಸೊ ರೋಡು ಕನ್ಫ್ಯೂಷನ್ ಆಯಿತು. ಸೊ ನಮಗೆ ಅಲ್ಲಿ ಎಲ್ಲಿ ಅನ್ನೋದೇ ಗೊತ್ತಾಗ್ತಿಲ್ಲ. ಅವ್ರ ಜೊತೆಲಿ ಬಂದಿದ್ರೆ ಗೊತ್ತಾಗೋದು. ಸೊ ಗೊತ್ತಾಗ್ಲಿಲ್ಲ ನಮಗೆ, ಅದಕ್ಕೋಸ್ಕರ ಇವಾಗ ರಿಟರ್ನ್ ಹೋಗ್ತಿದ್ದೀವಿ. ತಿರ್ಗಾ ನೆಕ್ಸ್ಟ್ ಟೈಮ್ ಬತ್ತು ಅಂತಂದಾಗ ಅವ್ರ ಜೊತೆನೆ ಬರ್ತೀವಿ, ಓಕೆನಾ?
ನಮ್ದಲ್ಲಿ ಸ್ವಲ್ಪ ಲೇಟ್ ಆಗೋಯ್ತು ಪ್ರಮೋಷನ್, ಅಲ್ಲಿ ಇದು ವಿಡಿಯೋ ಮಾಡೋಷ್ಟ್ರಲ್ಲಿ ಸ್ವಲ್ಪ ಲೇಟ್ ಆಗೋಯ್ತು. ಆಲ್ರೆಡಿ ಟೈಮ್ ನೋಡಿ ಫೋರ್ ಫೋರ್ ಫಿಫ್ಟೀನ್ ಆಗ್ಬಿಟ್ಟಿದೆ guys.
ಫೋರ್ ತರ್ಟಿ.
So bad luck, next time ಬರೋಣ.
ಓಕೆ, ಇವಾಗ
ಚೆರಿಮಾ ತುಂಬಾ ಅನ್ಕಂಫರ್ಟೇಬಲ್ ಆಗಿದ್ದಾಳೆ, ಅವಳಿಗೂ ನಿದ್ದೆ ಬಂದಿದೆ. ಸೊ ಕರೆಕ್ಟಾಗಿ ಊಟ ಮಾಡಿಲ್ಲ ಅವಳು. ಸೊ ಅದಕ್ಕೋಸ್ಕರ ವಾಪಸ್ ಹೋಗ್ತಾ ಇದೀವಿ ಅಷ್ಟೇನೆ.
ಸೊ ಓಕೆ
ಮೂರಕ್ಕೆ ಬಂದು ವಾಪಸ್ ಹೋಗ್ತಾ ಇದೀವಿ. ಆ, ಗುರುವಣ್ಣ ಬೇಜಾರ್ ಮಾಡ್ಕೋಬೇಡಿ, ನಿಮ್ ಫೋನ್ ಬೇರೆ ಸ್ವಿಚ್ ಆಫ್ ಅಲ್ವಾ, ಇಲ್ಲ ಅಂತಂದ್ರೆ ಅಟ್ಲೀಸ್ಟ್ ಕಾಂಟ್ಯಾಕ್ಟ್ ಮಾಡ್ಕೊಂಡಾದ್ರೂ ಬರ್ತಾ ಇದ್ವಿ. ಬಟ್
ಬಿಡಿ, ಪರವಾಗಿಲ್ಲ, ನೆಕ್ಸ್ಟು ನೆಕ್ಸ್ಟ್ ಟೈಮ್ ಬರ್ತೀವಿ ಬಿಡಿ ಮನೆ.
ಬೇಜಾರಾಗ್ತಾ ಇದೆ ನಂಗೆ.
ಓಕೆ, ಸೊ ಫೈನಲ್ ಆಗಿ ಬಂದು ಈಗ ತಾನೇ ಬಂದು ಜಸ್ಟು ಇನ್ನೇನು ಮನೆ ಹತ್ತತ್ರ ಇದ್ದೀವಿ. ಸೊ ತುಂಬಾನೇ ಟಯರ್ಡ್ ಆಗ್ಬಿಟ್ಟದೆ ಫ್ರೆಂಡ್. ಇವಾಗ ಹೋಗಿ ಸ್ವಲ್ಪ ಹೊತ್ತು ಮಲಗ್ಬಿಟ್ರೆ ಸಾಕು ಅನ್ಸ್ಬಿಟ್ಟಿದೆ. ಬನ್ನಿ. ಹಾ, welcome back to.
ಮೊನ್ನೆ ಫೋನ್ ಮಾಡಿ ಕೇಳಿ.
ಆಲ್ರೆಡಿ ಮಧ್ಯಾಹ್ನ ಮಲಗ್ಬಿಟ್ಟಿದೆ, ಸೊ ಎದ್ದೇಳಕ್ಕಾಗ್ಲಿಲ್ಲ. ಆಮೇಲೆ ಬ್ಯುಸಿ ಇತ್ತಲ್ಲ, ಸೊ ಅವಳು ಜಿಮ್ಗೆ ಹೋಗಿದ್ಲು, ಈಗ ತಾನೇ ಬಂದ್ಲು. ಜಿಮ್ಮಿಂದ ಹಂಗೆ ಗೋಬಿ ತಿನ್ಬೇಕು ಅಂತ ಅಂದ್ಬಿಟ್ಟು ನನ್ನ ಫ್ರೆಂಡ್ ಅಂಗಡಿಗೆ ಹಂಗೆ ಕರ್ಕೊಂಡು ಬಂದೆ. ಇವ್ ಇವ್ನು ಮಾಡೋ ಗೋಬಿ ಸಗದಾಗಿರುತ್ತೆ. ಇನ್ನೆಲ್ಲೂ ತಿನ್ನಲ್ಲ ಗೋಬಿ ಅವಳು, ಇಲ್ಲೇ ತಿನ್ನೋದು. ಬಿಸಿ ಗೋಬಿ ಚಿರಿಮಾ, ಬಿಸಿ ಬಿಸಿ ಗೋಬಿ.
ಸರಿ ಇಲ್ಲಿ ನೋಡಿಲ್ಲ.
ಆದ್ರೆ ಈ ಗೋಬಿ ತಿನ್ನೋದೇ ಅಂತಾರೆ ಮಜಾ. ಬೇಡ,
ಡ್ರೈ ಗೋಬಿ.
ಹಾಂ, ಡ್ರೈ ಗೋಬಿ ತಿನ್ನು. ಚಿರಿಮಾ, ಚಿರಿಮಾ ಕಣ್ಣೋಡಿ.
ಫೈನಲ್ ಆಗಿ ಮನೆಗೆ ಬಂದು ಆ, ಇನ್ನು ಅವಳದು ಜಿಮ್ ಮುಗೀತು. ಬಂದು ನೋಡಿ ಹೆಂಗ್ ಮನೆ ಕಂಡು ಅವಳು ನೋಡಿ. ಅಪ್ಪು ಜಿಮ್ ಮಾಡಾದ್ಮೇಲೆ ಮಲ್ಕೊಬಾರ್ದು ಕಂದ, ಎದ್ದೇಳು, ಓಕೆನಾ? ಎಲ್ಲರಿಗೂ ವಿಡಿಯೋ ಇಷ್ಟ ಐತೆ ಅಂತ ಅನ್ಕೊಂಡಿದ್ದೀನಿ. ಎಲ್ಲರೂ ಇದೇ ಥರ ನಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಇದೇ ಥರ ನಮ್ಮನ್ನು ಬೆಳೆಸಿ ಅಂತ ಅಂದ್ಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye bye, thank you so much. ಹೇಳ್ಬಿಡ್ಕಂದ.
Bye.